ಇವನ್ ಯಾರೋ ಮಧುಗಿರಿ ಗೋಧಿ ಅಂತ ಹೇಳಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಇವತ್ತು ದೇವರ ದರ್ಶನಕ್ಕೆ ಬರ್ತಾ ಇದ್ರು ಹಬ್ಬದ ದಿವಸ. ಇವತ್ತು ಯಾವ ಹೆಣ್ಣು ಮಕ್ಕಳು ಇಲ್ಲ. ಯಾಕೆ ಸ್ವಾಮಿ ಹೆಣ್ಮಕ್ಳು ಬೇಕಾಗಿತ್ತ ಅತ್ಯಾಚಾರ ಮಾಡಕ್ಕೆ? ಅಂಡ್ ಏನೋ ಆಡಿಯೋ ಕೇಳಿಸ್ಕೊಂಡೆ, ಏನೋ ಸೌಜನ್ಯ ತಾಯಿ ಒಂದೂವರೆ ಕೋಟಿ ತಗೊಂಡು ಮಗಳನ್ನೇ ಸಾಯಿಸಿದ್ದಂತವಳು ಅವಳು ಅಂತ ಹೇಳಿ. ಲೋ ಅಯೋಗ್ಯ, ನಿನ್ನ ತಾಯಿ ಅದೇ ತರ ನಿನ್ನ ಊರೂರ್ ಮೇಯಿ ಅಂತ ಹೇಳಿ ಎತ್ತು ಬಿಟ್ಟಿದ್ದಾಳ? ಇಲ್ಲ ನಿನ್ನ ಹೆಂಡತಿ ನಿನ್ನ ಮಕ್ಕಳನ್ನ ಹಂಗೆ ಎತ್ತು ಬಿಟ್ಟಿದ್ದಾಳ? ಇಲ್ಲ ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಳು ಅದೇ ತರ ಹೋಗ್ಬಿಟ್ಟು ಸಿಕ್ ಸಿಕ್ದವ್ರ ಹತ್ರ ದುಡ್ಡು ತಗೊಂಡು ನಿಮ್ಮನ್ನ ಮೇಯಿಸ್ತಾ ಇದ್ದಾಳ? ಏನೋ ಮಧುಗಿರಿ ಮೋದಿನ ಗೋಧಿ ನಿನ್ನ ವಿರುದ್ಧನ ಹಿಂದೂ ಪರ ಹೋರಾಟಗಾರರೇ ಧ್ವನಿ ಎತ್ತಿದ್ದಿ ಮರ್ತೋಗಿದ್ಯಾ? ಫೋನ್ ಮಾಡಿದ ತಕ್ಷಣ ಹರಿ ಓಂ ಜೈ ಶ್ರೀರಾಮ್ ಭಾರತ್ ಮಾತಾ ಕಿ ಜೈ ಅಂತೀಯಲ್ಲ, ಭಾರತ್ ಮಾತಾ ಕಿ ಜೈ ಅನ್ನೋನು ಭಾರತ ಮಾತೆ ಹೆಣ್ಣು, ನಮ್ಮ ಕರ್ನಾಟಕ ಮಾತೆಯರು ಹೆಣ್ಣು, ಕರ್ನಾಟಕದಲ್ಲಿರುವಂತ ಎಲ್ಲಾ ಮಾತೆಯರು ಹೆಣ್ಣು. ಆ ಮಾತೆಯರಿಗೆ ಗೌರವ ಕೊಡ್ದಿರೋನು ಫೋನಲ್ಲಿ ಮಾತ್ರ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಹೇಳ್ತೀಯಲ್ಲ. ಒಂದೂವರೆ ಕೋಟಿ ಯಾವಾಗ ಸೌಜನ್ಯ ಅವ್ರ ಅಮ್ಮಂಗೆ ಕೊಟ್ಟಿದ್ಯೋ, ಇಲ್ಲ ಕೊಡ್ಸಿದ್ಯೋ, ಇಲ್ಲ ದಾಖಲೆ ಇದೆಯೋ, ತಂದು ಕೊಟ್ಟಿಲ್ಲ ಅಂದ್ರೆ ದಾಖಲೆ, ಆ ಒಂದೂವರೆ ಕೋಟಿ ಕೊಡಕ್ ನಮ್ಗಾಗಲ್ಲ. ಒಂದೂವರೆ ಲೀಟರ್ ಸೌಜನ್ಯ ತಾಯಿ ಉಚ್ಚೆ ನೀನು ಕುಡಿಸ್ತೀನಿ, ಇದಂತೂ ಗ್ಯಾರಂಟಿ. ಸೌಜನ್ಯ ಕುಟುಂಬದವರ ಉಚ್ಚೆ ನಿನ್ನ ಮನೆಗೆ ಪಾರ್ಸಲ್ ಕಳಿಸ್ತೀನಿ, ಇದಂತೂ ಗ್ಯಾರಂಟಿ. ಅವನ್ ಯಾವನೋ ಮಧುಗಿರಿ ಗೋಧಿ ಅಂತ ಇದ್ದಾನೆ. ಅಂಡ್ ಹೇಳ್ತಾನಲ್ಲ ಇವನು, ಎಲ್ಲಾರು ಎದ್ದೇಳಿ ಮಾತಾಡಿ, ಎಣ್ಣೆ ಹೇಗ್ ಬರೀರಿ, ಅವ್ರಿಗೆಲ್ಲಿಂದ ಬಂತು ಇವ್ರಿಗೆಲ್ಲಿಂದ ಬಂತು ದುಡ್ಡು ಅಂತ ಹೇಳಿ ವ್ಯವಹಾರ ಮಾಡೋರು ವ್ಯಾಪಾರಸ್ಥರು ವ್ಯವಹಾರಸ್ಥರು ದುಡ್ಡು ಬರುತ್ತೆ ಹೋಗುತ್ತೆ. ಹಾಗಂತ ಹೋರಾಟದಲ್ಲಿ ದುಡ್ಡು ಬರುತ್ತೆ ಅಂತ ಅಂದ್ರೆ ನೀನು ಒಬ್ಬ ಹಿಂದೂ ಪರ ಹೋರಾಟಗಾರ ಅಂತ ಹೇಳ್ತೀಯಲ್ಲರೋ ಮಧುಗಿರಿ ಮೋದಿ, ನಿನಗೆಲ್ಲಿಂದಾರೋ ಬರುತ್ತೆ ದುಡ್ಡು? ನಿನಗೆಲ್ಲಿಂದ ಬರುತ್ತೆ ದುಡ್ಡು? ಹೋರಾಟಗಾರ ಅಲ್ಲ ಅಂಡ್ ಹಿಂದೂ ಪರ ಹೋರಾಟಗಾರ ಅಲ್ಲ ನೀನು. ಹಿಂದೂ ಪರ ಹೋರಾಟಗಾರನಾಗಿ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಧ್ವನಿ ಎತ್ತಕ್ಕೆ ಯೋಗ್ಯತೆ ಅಲ್ದಿರುವಂತ ಹೋರಾಟಗಾರ, ನಕಲಿ ಹೋರಾಟಗಾರ. ಇನ್ ನೀನ್ ಯಾವ ದೊಣ್ಣೆ ನಾಯಕರೋ ಸತ್ಯ ಗೆಲ್ಲುವಂತ ಸಮಯದಲ್ಲಿ ನಾಯಿಗಳು ಬೊಗ್ಳುತ್ತಂತೆ, ಕಪ್ಪೆಗಳು ಒಟ ಒಟ ಅನ್ನುತ್ತಂತೆ. ನೀನ್ ಸೌಜನ್ಯ ಅಮ್ಮನ ಬಗ್ಗೆ ಮಾತಾಡಿರೋದು, ಸೌಜನ್ಯ ಕುಟುಂಬದ ಬಗ್ಗೆ ಮಾತಾಡಿರೋದು. ಅಂಡ್ ಏನೋ ಇವನು ಹೇಳ್ದ ಮಧುಗಿರಿ ಗೋಧಿ, ಹದಿಮೂರು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳಾಗಿದೆ, ಸೌಜನ್ಯ ಒಬ್ಳೇನಾ? ಆ ಹದಿಮೂರು ಸಾವಿರ ನಮಗ್ ಗೊತ್ತಿದ್ದು ನಾನೂರಕ್ಕೂ ಹೆಚ್ಚು ಪ್ರಕರಣ. ಆ ಹದಿಮೂರು ಸಾವಿರದ ಹೆಚ್ಚು ಪ್ರಕರಣಗಳಾಗಿರೋದಕ್ಕೆ ನೀನೇ ಕಾರಣ ಆಗಿದ್ಯಾ ಮಧುಗಿರಿ ಗೋಧಿ? ನೀನೇ ಕಾರಣ ಆಗಿದ್ಯೇನೋ ನಿನಗ ಅಷ್ಟು ಡೀಟೇಲ್ ಆಗಿ ಗೊತ್ತಿದ್ರೆ. ಅಂಡ್ ಸೌಜನ್ಯ ಅಮ್ಮನ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡ್ತೀಯಲ್ಲ, ನಿನ್ನ ತಾಯಿ ಬಗ್ಗೆ ಮಾತಾಡಿದ್ರೆ, ನಿನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ, ನಿನ್ನ ತಾಯಿ ಅದೇ ತರ ದುಡ್ಡು ಮಾಡ್ಕೊಂಬಂದ್ ನಿನ್ನ ಹೆತ್ತಿ ಬೆಳೆಸಿ ಸಾಕಿ ಊರ್ಮೇಯಿ ಅಂತ ಬಿಟ್ಟಿದ್ದಾಳ. ನಿನ್ನ ಹೆಂಡತಿ ಅದೇ ತರ ಬಾಳ್ತಾ ಇದ್ದಾಳ. ನೀನ್ ಯಾವನಂತ ಗೊತ್ತಿಲ್ಲ. ಕೇಸರಿ ಶಾಲು ಹಾಕೊಂಡು, ಹಣೆ ಕುಂಕುಮ ಇಟ್ಕೊಂಡು, ಪಂಚೆ ಕಟ್ಕೊಂಡು, ಶಾಲು ಹಾಕೊಂಡು ನಾನು ಹಿಂದೂ ಹಿಂದುತ್ವ ಅಲ್ಲ, ಭಾರತ್ ಮಾತಾ ಕಿ ಜೈ ಅನ್ನೋನು ಕಾಲ್ ಮಾಡಿದ ತಕ್ಷಣ ಹಿಂದೂ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ದಿರೋ ನೀನ್ ಯಾವ ಸೀಮೆ ಹಿಂದೂ ಹೋರಾಟಗಾರರೋ? ಕೇಸರಿ ಶಾಲು ಹಾಕೊಂಡು ಕೆಲವರು ನಾನು ಹಿಂದೂ ಹಿಂದೂ ಅನ್ಕೊಂಡು ಹಿಂದೂ ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡೋದು, ಅದು ಹೆಣ್ಣೇನಾದ್ರೂ ಸತ್ಯದ ಪರ ಹೋರಾಟ ಮಾಡಿದ್ರೆ ಸೂಳೆ ಅಂತಾರೆ, ಗಂಡೇನಾದ್ರೂ ಸತ್ಯದ ಪರ ಹೋರಾಟ ಮಾಡಿದ್ರೆ ಅದು ಹಿಂದೂ ಹೋರಾಟಗಾರ ಗಂಡೆ ಆಗಿರ್ಲಿ ಅವನ ಗಂಡ್ ಸೂಳೆ ಅನ್ನುವಂತ ನಕಲಿ ಹಿಂದೂಗಳ ಸಂಖ್ಯೆ ಹೆಚ್ಚಾಗಿದ್ದಾರೆ. ಅವ್ರು ಹಿಂದೂಗಳಲ್ಲ, ಗೂಂಡಗಳು.
ಏಯ್, ಹಿಂದೂಗಳಲ್ಲ ಗೂಂಡಗಳು. ನಿನ್ನ ಮುಖ ನೋಡಿದ್ರೆ ಮಧುಗಿರಿ ಗೋಧಿ, ನಿನ್ನ ಮುಖ ನೋಡಿದ್ರೆ ಉಮೇಶ್ ರೆಡ್ಡಿ ಆದ್ರೂ ಪರವಾಗಿಲ್ಲ, ಅಷ್ಟು ವಿಕೃತವಾಗಿದ್ಯಾ ಅಂದ್ರೆ ಹದಿಮೂರ್ ಸಾವಿರದ ಆರ್ನೂರ ಎಂಬತ್ತು ಅತ್ಯಾಚಾರ ಕೊಲೆ ಪ್ರಕರಣ ಸೌಜನ್ಯ ಒಬ್ಳೇನಾ? ಅಷ್ಟು ಜನಕ್ಕೂ ನ್ಯಾಯ ಸಿಗ್ಬೇಕಂದ್ರೆ ಅಷ್ಟು ಜನಕ್ಕೂ ಹದಿಮೂರ್ ಸಾವಿರ ಯಾವಾಗಾಯ್ತು? ಆ ಹದಿಮೂರ್ ಸಾವಿರ ಯಾರು ನೋಡಿದ್ರು? ಅದ್ ಹದಿಮೂರ್ ಸಾವಿರ ಮಾಡಿದ್ದು ನಿನ್ನ ಹತ್ರ ದಾಖಲೆ ಏನಿದೆ? ಆ ಹದಿಮೂರ್ ಸಾವಿರಕ್ಕೆ ನೀನೇನ ಆರೋಪಿ ಇಲ್ಲ ನೀನೇನ ಮಾಡಿದ್ಯಾ? ಇಲ್ಲ ನಿನಗ್ ದಾಖಲೆ ಗೊತ್ತಿದ್ಯಾ? ಬಾರೋ ನೀನು ತನಿಖೆಗೆ. ಸಿಕ್ಕೋರ್ ಮೇಲೆ ಸುಳ್ಳು ಅಪಪ್ರಚಾರ ಮಾಡ್ಕೊಂಡು ಯಾವನೋ ಎಂಜಲ್ ನಾಯಿ ಹಾಕುವಂತ ಚಿಲ್ಡ್ರಿ ಕಾಸಿಗೆ ಬೂಟ್ ನೆಕ್ಕುವಂತ ಕೆಲಸ ಮಾಡುವಂತ ಏ ಅಯೋಗ್ಯ ಮಧುಗಿರಿ ಗೋಧಿ, ವಯಸ್ಸಿಗೆ ನಾಲಿಗೆಗೆ ವ್ಯಕ್ತಿತ್ವಕ್ಕೆ ಅಷ್ಟೇ ಗೌರವ ಕೊಡ್ತೀರಿ. ಹೆಣ್ಣು ಮಕ್ಕಳ ವಿರುದ್ಧ ಹೆಣ್ಣು ಮಕ್ಕಳ ವಿರುದ್ಧ ಎದ್ದು ನಿಂತಿರುವಂತ ಷಂಡರು, ಗಾಂಡುಗಳು, ಅದು ನ್ಯಾಯಕ್ಕೋಸ್ಕರ ಧ್ವನಿ ಎತ್ತಿದ್ರೆ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರುವಂತ ನಿಜವಾಗ್ಲೂ ಅತ್ಯಾಚಾರಿಗಳು ನೀವು. ಅತ್ಯಾಚಾರ ಕೊಲೆಗೆ ಬಲಿಯಾಗಿರುವಂತ ಹೆಣ್ಣು ಮಕ್ಕಳು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಆ ಹೆಣ್ಣು ಮಕ್ಕಳ ವಿರುದ್ಧ ನಿಂತಿರುವಂತ ಗಂಡಸರು ಅತ್ಯಾಚಾರಿಗಳು, ಗೂಂಡಗಳು, ಗಾಂಡುಗಳು. ಅಂದ್ರೆ ಒಂದ್ ಹೆಣ್ಣಿಗೆ ನ್ಯಾಯ ಕೇಳಬೇಕು ಅಂತ ಅಂದ್ರೆ ಅವನ ಗಂಡ್ಸೇನಾದ್ರೂ ನ್ಯಾಯ ಕೇಳಿದ್ರೆ ಅವ್ನ ಗಂಡ್ ಸೂಳೆ, ಹೆಣ್ಣೇನಾದ್ರೂ ಕೇಳಿದ್ರೆ ಅವನ ಸೂಳೆ ಅನ್ನೋ ಪಟ್ಟ ಕಟ್ಟಿ ಕ್ಯಾರೆಕ್ಟರ್ ಲೆಸ್ ಮಾಡಿ ಗೂಂಡಾ ವರ್ತನೆ. ಸತ್ಯ ಹೊರಗಡೆ ಬರ್ಲೇಬಾರ್ದ?